ಆರೋಗ್ಯವೇ ಭಾಗ್ಯ. ಆರೋಗ್ಯವಿದ್ದಡೆ ಸಂತೋಷ, ನೆಮ್ಮದಿಯ ತಾಣವನ್ನು ಸೃಷ್ಟಿಸಬಹುದು. ಸದ್ಯದ ದಿನಗಳಲ್ಲಿ ಅನಾರೋಗ್ಯಗಳು ಜಾಸ್ತಿಯಾಗಿ ಆರೋಗ್ಯ ಸುಧಾರಿಸಲು ಜನ ಪರದಾಡುತ್ತಾರೆ. ದೊಡ್ಡ ದೊಡ್ಡ ಆಸ್ಪತ್ರೆಗಳು ತಲೆ ಎತ್ತಿ ನಿಂತಿವೆ. ಇದಕ್ಕೆ ಕಾರಣವು ನಮ್ಮ ಪರಿಸರ ಮತ್ತು ಜೀವನ ಶೈಲಿ, ಆಹಾರ ಪದ್ಧತಿಯೂ ಹೌದು. ಬದುಕಿನ ಒತ್ತಡದಲ್ಲಿ ಪಡೆದ ರೋಗಕ್ಕೆ ವಾಸಿಪಡಿಸಲು ಕೇಂದ್ರಗಳ ಹುಡುಕಾಟದಲ್ಲಿದ್ದಾರೆ ರೋಗಿಗಳು. ನಾವೀಗ ಈ ವೈದ್ಯ ಲೋಕದ ಹಿಂದೆ ಸಿಂಹಾವಲೋಕನ ಮಾಡಿಕೊಂಡಾಗ ಸುಶ್ರುತ ಚರಕ ಮಹರ್ಷಿಗಳು ಈ ವೈದ್ಯ ಪರಂಪರೆಯ ಗುರುಗಳು ಎಂದು ಕಾಣಬರುತ್ತದೆ. ಆಧುನಿಕ ಈ ಸಮಯದಲ್ಲಿ ವೈದ್ಯ ಪದ್ಧತಿಯಲ್ಲಿ ಬದಲಾವಣೆಯಾಗಿ ಬಹುತೇಕ ಅಭಿವೃದ್ಧಿಯಾಗಿದೆ. ಆದರೆ ಅನಾದಿ ಕಾಲದಿಂದಲೂ ಪಾರಂಪರಿಕ ಆಯುರ್ವೇದಿಕ ಔಷಧಿಗಳು ಹೆಸರು ಚಿಕಿತ್ಸೆಗಳು ಮೂಲೆ ಗುಂಪಾಗಿಲ್ಲ. ಇದಕ್ಕೆ ಉದಾಹರಣೆಯಾಗಿ ಕಳೆದ 40 ವರ್ಷಗಳಿಂದ ಪಾರಂಪರಿಕ ಆಯುರ್ವೇದಿಕ ನಾಟಿ ಔಷಧಿ ಮೂಲಕ ಅನೇಕ ಮಾರಕ ರೋಗಗಳನ್ನು ಗುಣಪಡಿಸಿದ ನಾಟಿ ವೈದ್ಯರನ್ನು ನಾವು ಭೇಟಿಯಾಗೋಣ, ಅವರ ಅನುಭವಗಳನ್ನು ಹಂಚೋಣ. ನಾನು ನಿಮ್ಮ ಪ್ರೀತಿಯ Shriguru Chaithanya ದ ಹೊನ್ನೆಯ ಕಾಟಿಪಳ್ಳ. ಇವರು ಧರ್ಮಸ್ಥಳದ ಹತ್ತಿರದ ಕಕ್ಕಿಂಜೆಯ ವಾಸಿ ದೇವಸ್ಯರರ ಪುತ್ರ, ಅಂದಾಜು 61 ವರ್ಷ ಪ್ರಾಯದ ವರ್ಗೀಸ್ ಪಂಡಿತ್ರವರು. ಮೂಲತಃ ಕೊಚ್ಚಿ ಕ್ರಿಶ್ಚಿಯನ್ ಆದರೂ ಹಿಂದೂ ಧರ್ಮದ ನೀತಿ ತತ್ವಗಳನ್ನು ಗೌರವ ಕೊಡುವವರು. ಹಾಗೆಯೇ ಋಷಿಮುನಿಗಳ ayurveda ಗ್ರಂಥಗಳನ್ನು ಮನನ ಮಾಡಿ ನಾಟಿ ಔಷಧಿಗಳನ್ನು ಅನುಷ್ಠಾನ ಮಾಡಿ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಯಶಸ್ಸನ್ನು ಕಂಡವರು. ಬನ್ನಿ, ಅವರಲ್ಲಿ ಕೆಲವು ಅನುಭವಗಳನ್ನು ಕೇಳೋಣ ಹಾಗೂ ಪ್ರಶ್ನಿಸೋಣ. ಪಂಡಿತರವರೇ, ಈ ವೈದ್ಯ ಪದ್ಧತಿಯಲ್ಲಿ ನೀವು ಎಂತೆಂಥ ವಿಶೇಷವಾದ ರೋಗಗಳಿಗೆ ಕೊಡ್ತೀರಾ? ಒಂದು ಎರಡು ಮೂರು.
ನಾನು ಈ ಆಯುರ್ವೇದಿಕ್ ವೈದ್ಯ ಪದ್ಧತಿಯಲ್ಲಿ ನಾನು ಕ್ಯಾನ್ಸರ್, ಕುಷ್ಠರೋಗ, ಚರ್ಮ ರೋಗ, ತುರಿಕೆ, ಮತ್ತು ಜಾಂಡೀಸ್, ವೈಟ್ ಜಾಂಡೀಸ್, ಮತ್ತು ವಾತ, ಪಿತ್ತ, ಸೊಂಟ ನೋವು, ಬೆನ್ನು ನೋವು, ಇನ್ನೂ ನೂರಾರು ಕಾಯಿಲೆಗಳಿಗೆ, ಸೈನಸೈಟಿಸ್, ಇಂತಹ ಮಾರಕವಾದ ಯಾವುದೇ ಕಾಯಿಲೆಗಳನ್ನು ಎಲ್ಲ ಯಾವುದೇ ಆಸ್ಪತ್ರೆಗಳಲ್ಲಿ ಗುಣಪಡಿಸಲು ಆಗದೇ ಇದ್ದದನ್ನು ನಮ್ಮ ಹತ್ರ ಬರ್ತಾ ಇದ್ದಾರೆ. ನಾವು ಅವರಿಗೆ ಒಳ್ಳೆಯ ರೀತಿಯಲ್ಲಿ ಗುಣಪಡಿಸಿ ಕೊಡ್ತಾ ಇದ್ದೇವೆ. ನಾನು ಪ್ರಚಾರ ಮಾಡುವುದಿಲ್ಲ. ಇಲ್ಲಿ ಬಂದವರಿಗೆ ಔಷಧಿ ಕೊಟ್ಟು ಅವರು ಗುಣ ಆಗಿ ಬೇರೆಯವರಿಗೆ ಹೇಳಿ ಇಲ್ಲಿ ಜನ ಬರ್ತಾ ಇರುವುದು. ನನ್ನ ಒಂದು ವೈದ್ಯ ಪದ್ಧತಿಯನ್ನು ಇನ್ನೂ ಹಲವಾರು ಜನ ತಿಳಿದು ನನ್ನ ಮಾರ್ಗದರ್ಶನದಲ್ಲಿ ಒಳ್ಳೆಯದಾಗಲಿ, ನನಗೆ ಇನ್ನೂ ಈ ವೈದ್ಯ ಪದ್ಧತಿಯನ್ನು ಉಳಿಸಿಕೊಂಡು ಹೋಗಬೇಕು ಅಂತ ಆ ಮನೋಭಾವನೆಯಲ್ಲಿ ನಾನು ಮುಂದುವರಿತಾ ಇದ್ದೇನೆ.
ನೀವು ನಿಮ್ಮ ಈ ಔಷಧಿಗಳನ್ನು ನೀವು ಹೊರಗಿಂದ ತರಿಸುವುದಲ್ಲ, ನೀವು ಕೈಯಿಂದ ತಯಾರು ಮಾಡೋದಾ?
ಈ ಔಷಧಿಗಳನ್ನು ನಾವು ಕಾಡುಗುಡ್ಡಗಳಿಗೆ ಹೋಗಿ ತಗೊಂಡು ಬರ್ತೇವೆ. ಅಲ್ಲಿ ಸಿಕ್ಕದೇ ಇದ್ದದನ್ನು ನಾವು ಇಲ್ಲಿ ಕೃಷಿ ಮಾಡಿ ಬೆಳೆಸಿ ಅದನ್ನು ನಾವು ಔಷಧಿ ಇದು ಒಣಗಿಸಿ ಇದು ಕಷಾಯಗಳು ಮಾಡಿ, ಲೇಹ ಮಾಡಿ, ಎಣ್ಣೆ ಮಾಡಿ ಜನಗಳಿಗೆ ನಾವು ಕೊಡ್ತಾ ಇದ್ದೇವೆ. ಮತ್ತು ಹೊರಗಡೆಯಿಂದ ಬೇರೆ ಔಷಧಿಗಳೇನೂ ತರ್ತಾ ಇಲ್ಲ.
ಸರಿ, ನೀವು ಬೆಳೆಸುವಂಥದ್ದು ಯಾವುದು?
ಬೆಳೆಸುವಂಥದ್ದು ಅಶ್ವಗಂಧ, ತುಳಸಿ, ಬೇವು ಮತ್ತು ಕಚ್ಚೂರ ಇತ್ಯಾದಿಗಳನ್ನೆಲ್ಲ ನಾವು ಎಲ್ಲ ಬೆಳೆಸುತ್ತೇವೆ.
ಇತ್ಯಾದಿ ಇತ್ಯಾದಿ. ಕಾಡುಗುಡ್ಡದಲ್ಲಿ?
ಕಾಡುಗುಡ್ಡದಲ್ಲಿ ಕೊಂದೆಗೆತ್ತೆ, ಬೇವಿನ ಗೆತ್ತೆ ಮತ್ತು ಇದು ರಾವು ಬೀಜದ ಕೆತ್ತೆ, ಹೀಗೆ ಇತ್ಯಾದಿ ಇದು ಔಷಧಿಗಳನ್ನು ನಾವು ತಗೊಂಡು ಬಂದು ಮಾಡ್ತೇವೆ.
ಈಗ ನಾನು ಕೇಳ್ತಾ ಇರೋದು, ಈ ಔಷಧಿಯನ್ನು ನಿಮ್ಮ ಬದುಕಲ್ಲಿ ತೊಡಗಿದ್ದೀರಲ್ಲ, ಅಲ್ಲ ವಂಶ ಪಾರಂಪರ್ಯ ಇದೆಯಾ? ನೀವು ಹೇಗೆ ಇದನ್ನು ತೊಡಗಿಸಿಕೊಂಡಿದ್ದೀರ ಅಂತ ಹೇಳ್ತೀರಾ?
ನನ್ನ ವಂಶ ಪಾರಂಪರಿಕದಲ್ಲಿ ನನ್ನ ಅಜ್ಜನಿಂದ ನಾನು ಈ ಔಷಧಿಯನ್ನು ಅವರು ಮಾಡುವುದನ್ನು ನೋಡಿಕೊಂಡು ಕಲಿತು ಈ ಔಷಧಿಯನ್ನು ಸುಮಾರು 35-40 ವರ್ಷದಿಂದ ಈ ಔಷಧಿಯನ್ನು ನಾನು ಕೊಟ್ಟು ಬರ್ತಾ ಇದ್ದೇನೆ.
ಮತ್ತೆ ಏನಾದರೂ ನಿಮ್ಮಲ್ಲಿ ಹಳೆ ಪುಸ್ತಕ ಏನಾದರೂ ಉಂಟಾ ayurveda ಸಂಬಂಧ?
ಆಯುರ್ವೇದಿಕ್ ನಮ್ಮ ಅಜ್ಜ ಕೊಟ್ಟ ಪುಸ್ತಕವಿದೆ ಒಂದು, ಸುಮಾರು ಒಂದು 200-300 ವರ್ಷ ಹಿಂದಿನದು, ಮಹರ್ಷಿಗಳ ಗ್ರಂಥ.
ಯಾರು ಮಹರ್ಷಿ ಅದು?
ಕಂಗಾಯನ ಮಹರ್ಷಿಗಳು ಮತ್ತು ನಾರಾಯಣ ಗುರುಗಳು, ಇವರುಗಳೆಲ್ಲ ಇದು ನಮಗೆ ಬರೆದಂಥ ಆ ಗ್ರಂಥವನ್ನು ನಾವು ಉಪಯೋಗ ಮಾಡ್ತಾ
ಅಂದರೆ ನಾರಾಯಣ ಗುರುಗಳಂದರೆ ಯಾರು?
ನಾರಾಯಣ ದೇವರಂತ ಹೇಳ್ತೇವೆ.
ಹಾಗೆ ನಾರಾಯಣ ಗುರು.
ನಾವು ದೇವರಲ್ಲಿ ಭಕ್ತಿ ಇಟ್ಟುಕೊಂಡೇ ಆ ಔಷಧಿಯನ್ನು ತಯಾರು ಮಾಡ್ತಾ ಇದ್ದೇವೆ.
ನೀವು ಕ್ರಿಶ್ಚಿಯನ್ ಆಗಿ ಕೂಡ ಹಿಂದೂ ಧರ್ಮಗಳ ದೇವರನ್ನು ನಂಬ್ತೀರಾ?
ನಾನು ಹಿಂದೂ ಧರ್ಮವನ್ನು ತುಂಬ ಇಷ್ಟಪಡ್ತಾ ಇದ್ದೇನೆ.
Follow follow. ಈಗ ರೋಗಿ ಒಬ್ಬರು ಬರ್ತಾರೆ, ಅವರ ರೋಗ ಲಕ್ಷಣ ಹೇಗೆ ಕಂಡು ಹಿಡಿತೀರಾ? ಹೇಗೆ ಔಷಧಿಗೆ ಕೊಡಲಿಕ್ಕೆ ತಯಾರಾಗ್ತೀರಾ? ಸ್ವಲ್ಪ ಕಿರು ಮಾತಲ್ಲಿ ಹೇಳ್ತೀರಾ?
ಅವರದ್ದು ನಾಡಿ ಬಡಿತ, ಇದು ಪಲ್ಸನ್ನು ನೋಡಿಕೊಂಡು, ಮತ್ತೆ ಅವರು ಆಸ್ಪತ್ರೆಗೆ ಹೋಗಿ ವೈದ್ಯಕೀಯ ಅದು ಪರೀಕ್ಷೆ ಮಾಡಿ, ಇದು ಇದು ಎಕ್ಸ್ರಾ ಸ್ಕ್ಯಾನಿಂಗ್ ರಿಪೋರ್ಟನ್ನು ನೋಡಿಕೊಂಡು ನಾನು ಅದಕ್ಕೆ ತಕ್ಕಂತೆ ಚಿಕಿತ್ಸೆ ಕೊಡ್ತಾ ಇದ್ದೇನೆ.
ಪಂಡಿತರವರೇ, ನೀವು ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀರಾ, ಯಾವುದೋ ಸಂಘ ಸಂಸ್ಥೆಯಲ್ಲಿ ನೀವು ತೊಡಗಿದ್ದೀರಾ?
ಹೌದು, ನಾನು ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನಲ್ಲಿ ತೊಡಗಿದ್ದೇನೆ. ಈಗ ಇದರಲ್ಲಿ ನಾನು ಉಡುಪಿ ಜಿಲ್ಲಾಧ್ಯಕ್ಷನಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ಹಲವಾರು ಔಷಧಿ ಕಲಿಯುವವರಿಗೆ ನಾನು ತರಬೇತಿ ಕೊಟ್ಟು ಅವರಿಗೆ ಪ್ರಮಾಣ ಪತ್ರವನ್ನು ಶಿವಮೊಗ್ಗ ನಿಧಿಗೆ ಎಂಬಲ್ಲಿ ನಮ್ಮ ಇದು ಹೆಡ್ ಆಫೀಸ್ ಇದೆ, ಅಲ್ಲಿ ಅವರಿಗೆ ಪ್ರಮಾಣ ಪತ್ರ ಮಾಡಿಸಿ ಇದು ID ಕಾರ್ಡನ್ನು ಮಾಡಿ ಕೊಡಿಸ್ತಾ ಇದ್ದೇನೆ. ಹಾಗೆ ಸುಮಾರು ನನಗೆ ಶಿಷ್ಯಂದರು ಈಗ ಇದ್ದಾರೆ. ಇನ್ನೂ ಹಲವಾರು ಜನಕ್ಕೆ ನನಗೆ ಶಿಷ್ಯತ್ವ ಕೊಟ್ಟು ಕಲಿಸಬೇಕಂತ ನನಗೆ ಆಸೆ ಇದೆ. ಈಗಲೂ ಜನ ತುಂಬ ಬರ್ತಾ ಇದ್ದಾರೆ ಔಷಧಿ ಕಲೀಲಿಕ್ಕೆ. ನಾನು ಕಲಿಸಿ ಕೊಡ್ತಾ ಇದ್ದೇನೆ.
ಪಂಡಿತರವರೇ, ಈಗ ನಿಮಗೆ ಇಷ್ಟೆಲ್ಲ ಸೇವೆ ಮಾಡಿದೆ, 40 ವರ್ಷಗಳಿಂದ ಮಾಡ್ತಾ ಇದ್ದೀರ ಅಂತ ಹೇಳ್ತಾ ಇದ್ರಲ್ಲ, ನಿಮ್ಮನ್ನು ಸಮಾಜ ಗುರುತಿಸಿದೆಯಾ?
ಹೌದು.
ಹೇಳಿ.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿ ಇದು ಮಹಾವಿದ್ಯಾಲಯ ಉಡುಪಿ ಉದ್ಯಾವರದಲ್ಲಿ ನನಗೆ ಡಾಕ್ಟ್ರುಗಳು ಮತ್ತು ವೀರೇಂದ್ರ ಹೆಗ್ಡೆಯವರು ಸನ್ಮಾನ ಮಾಡಿದ್ದಾರೆ. ಅಲ್ಲಿ ಜಾಂಡೀಸನ್ನು ನಾನು ಗುಣ ಮಾಡಿಕೊಟ್ಟಿದ್ದೆ ಒಂದು ಹುಡುಗನಿಗೆ. ಅದರಿಂದ ಅವರಿಗೆ ತುಂಬ ಖುಷಿಯಾಯಿತು. ಅದರಿಂದ ನನಗೆ ಸನ್ಮಾನ ಮಾಡಿದ್ದಾರೆ ಅವರು 2005ರಲ್ಲಿ.
ಬೇರೆ?
ಮತ್ತು ಹಲವಾರು ಸಂಸ್ಥೆಗಳು, ಇದು ಜಿಲ್ಲಾ ಪರಿಷತ್ತುಗಳು ಎಲ್ಲ ನನಗೆ ಇದು ಬರಲಿಕ್ಕೆ ಕರೀತಾ ಇದ್ದಾರೆ. ಈಗ ನನಗೆ ಟೈಮ್ ಸಿಗ್ತಾ ಇಲ್ಲ, ಪೇಷಂಟ್ಗಳು ತುಂಬ ಬರ್ತಾ ಇದ್ದಾರೆ, ಅದರಿಂದ ಟೈಮು ಸರಿಗಟ್ಟು ಸಿಗ್ತಾ ಇಲ್ಲ, ಅದಕ್ಕೆ ನಾನು ಹೋಗುವುದಿಲ್ಲ. ಮತ್ತು ನನಗೆ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತು ನನಗೆ ಸನ್ಮಾನ ಮಾಡಿದೆ. ಅವರು ಸಾಲು ಇದೆಲ್ಲ ಹಾಕಿ MLA, ಮಂತ್ರಿ, MLA ಎಲ್ಲ ಸೇರಿ ಸನ್ಮಾನ ಮಾಡಿದ್ದಾರೆ.
ಎಲ್ಲಿ ಅದು?
ಅದು ದಾವಣಗೆರೆ ಜಿಲ್ಲೆ ಮಲೆಮಹದೇಶ್ವರ ಅಂತೇಳಿ, ಅಲ್ಲಿನೂ ಸನ್ಮಾನ ಮಾಡಿದೆ. ತುಂಬ ಸನ್ಮಾನಕ್ಕೆ ಕರೀತಾ ಇದ್ದಾರೆ, ಆದರೆ ನಾನು ಎಲ್ಲಿ ಹೋಗಲಿಕ್ಕೆ ಅಷ್ಟು ಇಷ್ಟಪಡ್ತಾ ಇಲ್ಲ. ಈಗ ನನಗೆ ತುಂಬ ಪೇಷಂಟ್ಗಳು ಬರ್ತಾ ಇದ್ದಾರೆ.
ಸರಿ, ಈಗ ನೀವು ಈ ಸಮಾಜಕ್ಕೆ ಈ ಆಯುರ್ವೇದ ಸಂಬಂಧಪಟ್ಟ ಔಷಧಿಗೆ ಏನು ಸಂದೇಶ ಕೊಡ್ತಾ ಇದ್ದೀರಿ?
ಆಯುರ್ವೇದ ಇದು ಔಷಧಿಗಳನ್ನು ನಾವು ಜನಗಳಿಗೆ ಕೊಟ್ಟು ಅವರಿಗೆ ಒಂದು ಸೇವೆ ಮಾಡಿದಾಗೆ, ನಾವು ಹಣ ಕಾಸು ಇದರಲ್ಲಿ ಆಸೆ ಪಡದೆ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಮನೋಭಾವನೆಯಲ್ಲಿ ಒಳ್ಳೆಯ ಗುಣ ಸಿಕ್ಕಲಿ, ಇನ್ನೊಂದು ಕಡೆ ಗುಣ ಆಗದೇ ಇದ್ದದ್ದು ನಮ್ಮ ಔಷಧಾಲಯದಲ್ಲಿ ಗುಣ ಆಗಬೇಕು ಅಂತ ದೇವರಲ್ಲಿ ಬೇಡಿಕೊಂಡು ನಾನು ಈ ಔಷಧಿಯನ್ನು ಜನಸೇವೆ ರೀತಿಯಲ್ಲಿ ನಾನು ಮಾಡ್ತಾ ಇದ್ದೇನೆ.
ವೀಕ್ಷಕರೇ, ಬನ್ನಿ ಇವರ ಔಷಧಿ ಪಡೆದು ಗುಣಮುಖವಾದವರ ಪೈಕಿ ಮಾತನಾಡೋಣ.
ಹಾ, ಹಲೋ.
ಹಾಂ, ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ.
ಎಲ್ಲಿಂದ ಮಾತನಾಡೋದು ನೀವು?
ನಾವಿಲ್ಲಿ ತ್ರಾಸಿಯಿಂದ.
ತ್ರಾಸಿ ಅಂದ್ರೆ ಯಾವ ಊರು? ಕುಂದಾಪುರ ತ್ರಾಸಿ. ತಮ್ಮ ಹೆಸರು?
ಹರೀಶ್ ಅಂತ ಸರ್.
ಹರೀಶ.
ಹಾ.
ಏನಾಗಿತ್ತು ನಿಮ್ಗೆ?
ಅಂದ್ರೆ ನಮ್ ತಾಯಿಯವ್ರಿಗೆ ಸ್ವಲ್ಪ ಆರಾಮ ಇರ್ಲಿಲ್ವಾ?
ನಿಮ್ಮ ತಾಯಿ ಹೆಸರು ಎಂತದು?
ಸೀತಾ ಅಂತ.
ಸೀತಾ ಅವ್ರಿಗೆ ಏನಾಗಿತ್ತು?
ಸ್ವಲ್ಪ ಊಟ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದ್ದಿತ್ತ.
ಅನ್ನನಾಳದ ಪ್ರಾಬ್ಲಮ್?
ಅನ್ನನಾಳದ ಪ್ರಾಬ್ಲಮ್.
ಹಾ, ಸರಿ.
ಹಾ, ಇವಾಗ ತೊಂದ್ರೆ ಇಲ್ಲ. ಇವ್ರು ಮೆಡಿಸಿನ್ ಕೊಡ್ತಾ ಇದ್ರಿಂದ.
ಯಾರು ನಮ್ಮ ಇವರು ವರ್ಗೀಸ್ ಅವರ?
ಹೌದು ಹೌದು ಹೌದು.
ಎಷ್ಟು ತಿಂಗಳ ಮಾತ್ರೆ ಮದ್ದು ತಗೊಂಡ್ರು?
ಒಂದು 2-3 ತಿಂಗಳ ಆಯ್ತಾ ಆಗುತ್ತಾ ಬಂತು. ಈಗ ನಾಡ್ದು ಮತ್ತೆ ಬರ್ಬೇಕಿತ್ತ.
ಹೌದಾ ಸರ್, ಈಗ ಹೇಗುಂಟು ತಾಯಿಗೆ?
ಹಾ, ಈಗ ತೊಂದ್ರೆ ಇಲ್ಲ.
ಚೆನ್ನಾಗಿ ಊಟ ಎಲ್ಲ ಮಾಡ್ತಾರಾ?
ಹಾ, ಅಡ್ಡಿಲ್ಲ, ಸಾಧಾರಣ ಮಾಡ್ತಾರೆ. ಇನ್ನು ಸುಮಾರು ದಿನ ಮೆಡಿಸಿನ್ ಮಾಡ್ಬೇಕಲ್ಲ, ಅದೇನು ಸ್ಟಾರ್ಟಿಂಗ್ ಮಾಡೋದಷ್ಟೇ ನಾವು, ತೊಂದ್ರೆ ಇಲ್ಲ.
ಸರಿ, ಈಗ ಗುಣಮುಖ ಆಗಿದ್ದಾರೆ.
ಹಾ, ಹೌದು.
ಆಯ್ತು, ಧನ್ಯವಾದಗಳು.
ಹ್ಮ್, ಸರಿ ಸರಿ.
ಓಕೆ.
ಹಲೋ.
ನಮಸ್ತೆ ಅಣ್ಣ.
ನಮಸ್ತೆ.
ಈರು ಓವು ಊರ್ದಾರು?
ನಾನು ಕಟೀಲು.
ಕಟೀಲ್ಡೆ. ಇರ್ನ ಪುದರ್?
ದಯಾನಂದ್ ಕುಲಾಲ್.
ಹಾ, ಇರೆ ದಾದ? ದಯಾನಂದ್ ಕುಲಾಲ್. ಇರೆಗ್ ದಾದ ಆದಿತ್ತು ನಂದು?
ಹಿಂಗೆ ನಾಳೆ ಕ್ಯಾನ್ಸರ್ ಆಗಿತ್ತು.
ಅಂದೆ ಅಂದೆ.
ಅವನು ಟ್ರೀಟ್ಮೆಂಟ್ ಮಾಡ್ತೀನಿ ಗುಣ ಆಗಿ.
ಅಂದೆ.
ಬೊಕ್ಕ ಕೂಡ ಆಪರೇಷನ್ ಮಾಡ್ಬೋದು.
ನಾಲೈಡಾ?
ಹಾ, ನಾಲಾಯ್ಡು.
ಸರಿ, ಮೇರ್ನಾಡೆ ಬರ್ತದೆ ಮರ್ದೆ ತಂದು ಏಸ್ ಸಮೇತ ಮರ್ದೆ ತಂಡಾರ?
ಅವನು ಒಂದೇ ತಿಂಗಳು 2 ತಿಂಗಳು ಮುಟ್ಟ ಮುಟ್ಟ ಆಗ್ತದೆ. ಅದು ಬೊಕ್ಕ ಎಂಕ್ ನೆಟ್ ಎಲ್ಲ ಪಾಸ್ ಆಗಿ ನಮ್ಮ ಪೆನ್ ನಂಗೆ ಒಂದು ಕೊರ್ಪಿರತ್ತೆ.
ಅಂದು.
ಅವಕ್ಕೆ ಬೊಕ್ಕ ಅಂತ ಕಾಸು ಪೂರ ಮಕ್ಕಳು ಪೂರ ಜೊತೆ ಅಂಡ ಬೊಕ್ಕ ಅವ್ನು ಪಾಸ್ ಆಗಿ.
ಆಯುಷ್ಮಾನ್ ಕಾರ್ಡ್ ಅಂದು. ಸರಿ, ಇತ್ತೆ ಇಂಚ ಉಂಡು?
ಇತ್ತ ಕಂಪ್ಲೀಟ್ ಗುಣ ಉಂಟು ಸರ್, ತೊಂದರೆ.
ಕಂಪ್ಲೀಟ್.
ಕರೆಂಟ್ ಕೊಡ್ತಾರೆ ನಾಲಾಯಿಗೆ.
ಅಂದು.
ಅಂಚಾದ ಒಂಚೂರು ಖಾರದ ತಿಂದ್ರೆ ಆಪುಜಿ.
ಅಂದೆ.
ಬೊಕ್ಕ ಎನ್ನ ಗುಣ ಒಂದು ಗಾಯ ಪೂರ ಗುಣ ಉಂಟು, ಕಂಪ್ಲೀಟ್ ಗುಣ ಉಂಟು, ತೊಂದರೆ ಇಲ್ಲ. ಒಳ ಸ್ವಲ್ಪ ಪೂರ ಹಾಕುದು.
ಅಂದೆ.
ದುಂಬು ಯಾನ್ ಗಂಜಿ ಕಡೆದ ತಿನ್ನುವಂತೀವಿ.
ಇತ್ತೆ ಆರೋಗ್ಯ ಉಳ್ಳಾರ?
ಇತ್ತೆ ಆರೋಗ್ಯ ಇಲ್ಲ ಉಂಟು ಬೇರೆ ಆಗುತ್ತೆ.
ಸರಿ ದಯಾನಂದ್ರೆ.
ಹಲೋ.
ನಮಸ್ತೆ ಮೇಡಮ್.
ನಮಸ್ತೆ.
ಇಂದು ನೀವು ಈಗ ಎಂತ ರೋಗಕ್ಕೆ ಬಂದಿದ್ದು ಈ ವರ್ಷ ವರ್ಗೀಸ್ ಅವರ ಹತ್ರ?
ಅವ್ರಿಗೆ ಕ್ಯಾನ್ಸರ್ ಅಂತ ಬಂದಿತ್ತು, ಅದು ಬಾಯಲ್ಲಿ ದೊಡ್ಡ ಗುಳ್ಳೆಯಾಗಿ ಬಂದಿತ್ತು.
ಹೌದಾ? ಸರಿ, ಈಗ ಹೇಗುಂಟು?
ಈಗ ಕಡಿಮೆ ಉಂಟು ಎಲ್ಲ.
ಕಡಿಮೆ ಉಂಟಾ? ಎಷ್ಟು ಸಮಯದ ಮದ್ದು ಮಾಡಿದ್ದೀರಿ?
3 ತಿಂಗಳದ್ದು.
3 ತಿಂಗಳು ಮಾಡಿದ್ದೀರಾ? ಸರಿ, ತಮ್ಮ ಹೆಸರು? ರೋಗಿಯ ಹೆಸರು? ರೋಗಿಯ ಹೆಸರು?
ಹರಿಣಾಕ್ಷಿ.
ಹರಿಣಾಕ್ಷಿ. ಎಲ್ಲಿಂದ ಮಾತನಾಡೋದು?
ಇದು ಪಣಕಜೆಯಿಂದ.
ಪಡಕಜೆಯಲ್ಲಿ ಆಯ್ತು ಅದು?
Belthangady taluk.
Okay, thank you madam. ಹಾಂ ವೀಕ್ಷಕರೇ, ವ್ಯಕ್ತಿ ಯಾರಾದರೇನು ನೀತಿವಂತನಾಗಬೇಕು, ಸಮಾಜಕ್ಕೆ ಕೊಡುಗೆಯಾಗಬೇಕು. ಈ ನಾಟಿ ವೈದ್ಯ ವರ್ಗೀಸ್ ಪಂಡಿತರವರು ಕ್ರೈಸ್ತ ಧರ್ಮದವರು ಆದರೂ ಹಿಂದೂ ಧರ್ಮಕ್ಕೆ ಬಹಳ ಗೌರವವನ್ನು ಕೊಡ್ತಾರೆ. ಹಾಗೆಯೇ ನಾಟಿ ವೈದ್ಯ ಪದ್ಧತಿಯನ್ನು ಶ್ರದ್ಧೆಯಿಂದ ಮಾಡುತ್ತಾರೆ. ವೀಕ್ಷಕರೇ, ಒಂದು ಮಾತು, ಈ ವೈದ್ಯ ಪದ್ಧತಿಯಲ್ಲಿ ಸದ್ಯ ಹಲವಾರು ಭಾಗಗಳಿವೆ. ಇದರಲ್ಲಿ ಅಲೋಪತಿ, ayurveda ಪದ್ಧತಿಗಳಲ್ಲಿ ವ್ಯತ್ಯಾಸವೇನೆಂದರೆ, ಅಲೋಪತಿಯಲ್ಲಿ ರೋಗ ಪತ್ತೆ ಮಾಡಿ ರೋಗ ನಿಯಂತ್ರಣ ಮಾಡಬಹುದು. ಅಲೋಪತಿ ವೈದ್ಯರ ಸಮಾಲೋಚನೆಯಿಂದ ಅದರಂತೆ ನಡೆದರೆ ರೋಗ ವಾಸಿಯಾಗುತ್ತದೆ. ಹಾಗೆ ayurveda ಔಷಧಿಗಳು ಆಹಾರವಾಗಿ ಕಂಡುಬರುತ್ತದೆ. ಆಯಾಯ ಭಾಗದ ಜೀವಕೋಶಗಳು ಹಾನಿಯಾಗಿ ಆಯಾಯ ಭಾಗಗಳ ರೋಗಗಳನ್ನು ಕಂಡುಬಂದಲ್ಲಿ ಶರೀರಕ್ಕೆ ಆಯಾಯ ಆಯುರ್ವೇದಿಕ ಗಿಡಮೂಲಿಕೆಯ ಔಷಧಿಯಿಂದ ಜೀವಕೋಶಗಳು ಮರುಜೀವ ಪಡೆದು ರೋಗ ಸಂಪೂರ್ಣವಾಗಿ ವಾಸಿಯಾಗುವುದು. ಇದಕ್ಕೆ ಹೆಚ್ಚಿನ ಅನುಭವದ ನಾಟಿ ವೈದ್ಯರಿಂದ ಮಾತ್ರ ಸಾಧ್ಯ. ತಮ್ಮ ಆರೋಗ್ಯ ಸಮಸ್ಯೆಯಿಂದ ಸೋತೋಗಿದ್ದರೆ ಇವರನ್ನು ಒಮ್ಮೆ ಸಂಪರ್ಕಿಸಿ. ಸಂಪರ್ಕ ನಂಬರ್ 9483077562. ವಿಳಾಸ: ಪಾರಂಪರಿಕ ನಾಟಿ ವೈದ್ಯ ಪಂಡಿತ್ ವರ್ಗೀಸ್, ಸೀರೂರು ಗ್ರಾಮ, ಬೈಂದೂರು ತಾಲೂಕು, ಉಡುಪಿ ಜಿಲ್ಲೆ, ತಹೀರ್ ಪಬ್ಲಿಕ್ ಸ್ಕೂಲ್ನ ಹತ್ತಿರ, ಮುಂಬೈ ರಾಷ್ಟ್ರೀಯ ಹೆದ್ದಾರಿಗೆ ತಾಗಿಕೊಂಡಿದೆ. ಧನ್ಯವಾದಗಳು.